ವೀಕ್ಷಕರೇ ನಮಸ್ಕಾರ, ಸತ್ಯಧ್ವನಿ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
10,000 ತಕ್ಷಣವೇ ಖಾತೆಗೆ ಬರುತ್ತದೆ. ಕೆಲವೇ ನಿಮಿಷಗಳಲ್ಲಿ ಲೋನ್ ಒಪ್ಪಿಗೆ ಅಂತ ಹೇಳುವ Unicredit ಆ್ಯಪ್ನ ವಾಸ್ತವದಲ್ಲಿ ಸತ್ಯವೇನು? Unicredit ಎಂಬ ಹೆಸರಿನ ಈ ಆ್ಯಪ್ಗಳು ಪ್ಲೇಸ್ಟೋರ್ ಅಥವಾ APK ಮೂಲಕ ಲಭ್ಯವಿದ್ದು, ನಿಮಗೆ ತ್ವರಿತ ಸಾಲ ನೀಡುವುದಾಗಿ ಬೇಟೆ ಹಾಕುತ್ತವೆ. ಆ್ಯಪ್ ಇನ್ಸ್ಟಾಲ್ ಮಾಡಿದ ತಕ್ಷಣವೇ ನೀವು ಗಮನಿಸಿದಂತೆ ನಿಮ್ಮ entire phone data including contact, photos, message ಇವರ ಕೈಗೆ ಹೋಗುತ್ತದೆ. 5,000 ಸಾಲ ತಗೊಳ್ಳೋಕೆ 1,200 ಕೂಡ ಕಟ್ ಮಾಡ್ತಾರೆ. ಕೆಲವೇ ದಿನಗಳಲ್ಲಿ ಬಾಕಿ ಹಾಕಿ ಬಡ್ಡಿ ಜೊತೆಗೆ 10,000 ಕೇಳುತ್ತಾರೆ. ಪಾವತಿ ವಿಳಂಬವಾದರೆ ನಿಮ್ಮ ಫೋಟೋಗಳನ್ನು ಅಶ್ಲೀಲವಾಗಿ ಎಡಿಟ್ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ಗೆ ಶೇರ್ ಮಾಡುವುದಾಗಿ ಬೆದರಿಕೆ ಹಾಕುತ್ತಾರೆ. ತಾವು ತಗೊಳ್ಳೋದು 7,000, ಆದರೆ ಈಗ 28,000 ಕೊಡಬೇಕು ಅಂತ ಎಡಿಟ್ ಮಾಡಿದ ಫೋಟೋಗಳನ್ನು ಕಳಿಸಿ ಬೆದರಿಸುತ್ತಾರೆ. Unicredit app RBI man approved ಅಲ್ಲ. ಇದು ಸೈಬರ್ ಅಪರಾಧ. ತಕ್ಷಣವೇ www.cybercrime.government.in ನಲ್ಲಿ ದೂರು ದಾಖಲಿಸಿ ಅಥವಾ 1930ಗೆ ಕರೆ ಮಾಡಿ. ಯೂನಿಕ್ರೆಡಿಟ್ನಂತಹ ನಕಲಿ ಆ್ಯಪ್ಗಳಿಗೆ ಬಲಿಯಾಗಬೇಡಿ. ಅಷ್ಟೇ ಅಲ್ಲ, ಹಣ ಕಳೆದು ಹೋಗುವುದಷ್ಟೇ ಅಲ್ಲ, ಗೌರವಕ್ಕೂ ಅಪಾಯ. ಈ ಮಾಹಿತಿ ಹಂಚಿ, ಯಾರಾದರೂ ಅದರಿಂದ ತಪ್ಪಿಸಿಕೊಳ್ಳಬಹುದು.
ಸತ್ಯಧ್ವನಿ, ಇದು ನಿಮ್ಮ ನಾಡಿನ ನಂಬಿಕಸ್ತರ ಧ್ವನಿ.